ನೋಡ್ರಿ, ಯಾರೋ ಉದ್ಯೋಗ ಇಲ್ಲದೆ ಬೆಂಕಿ ಹಚ್ಚಿದ್ದಾರೆ, ಎಲ್ಲ ಅರ್ಧಂಬರ್ಧ ಕಾಡು ಸುಟ್ಟಿದೆ. ಏನಾರ ಸಮಸ್ಯೆ ಆಗಿ ಅಷ್ಟಕ್ಕೂ ಬೆಂಕಿ ಹಚ್ಚಿದ್ರೆ ಏನು ಗತಿ ಕಾಡಿಗೊಳಗೆ. ನೋಡ್ರಿ, ಎಲ್ಲ ಅದೇ ಸುಟ್ಟೋಗಿದೆ ಕಾಡೊಳಗೆ. ನೋಡ್ಬೋದು ನೀವು ಇಲ್ಲಿ ರೈಟ್ ಸೈಡು ಲೆಫ್ಟ್ ಸೈಡು. ನಮ್ಮ ಜನ ಸುಮ್ಮ ಬಂದು ಸುಮ್ಮನೆ ಹೋಗೋದೇ ಇಲ್ಲ, ಏನಾರ ಒಂದು ಮಾಡೇ ಹೋಗ್ಬೇಕು, ಹಂಗಂದ್ರೆ ಸಮಾಧಾನ ಅವರಿಗೆ. ಒಟ್ಟು ಚೆನ್ನಾಗಿರೋದು ಅವ್ರಿಗೇನು ಚೆನ್ನಾಗಿರೋ ಥರ ಇರಬಾರ್ದು. ಹಾಳು ಮಾಡೋವರೆಗೂ ಅವ್ರಿಗೇನೋ ಮನ್ಸಲ್ಲಿ ಒಂಥರ ಕುಟಿ ಕುಟಿ. ಏನು ಬೆಂಕಿ ಯಾರು ಹಚ್ಚೋಕೆ ಸಾಧ್ಯ ಇಲ್ಲಿ ಬಂದು? ಯಾರು ಪ್ರಾಣಿಗಳಿಗೆ ಬೆಂಕಿ ಹಚ್ಚೋಕೆ ಕಲೆ ಗೊತ್ತೈತ್ರ? ಏನಿಲ್ಲ. ಯಾರು ಬರ್ಬೇಕು? ಮತ್ತು ಮನುಷ್ಯನೇ ಬರ್ಬೇಕು. ಈ ಕಾಡೊಳಗೆ ಸುಮ್ಮನೆ ಇರ್ತಾರ, ದಮ್ ಹೊಡೆದೆ ಅದನ್ನ ಹೊಡೆದೆ ಇದನ್ನ ಹೊಡೆದೆ ಅಂತ ಕಡ್ಡಿಗೀರು ಒಗೆಯೋದು, ಅದು ಸರ್ರೆ ಬೆಂಕಿ ಹತ್ಕೊಂಡು ಇಡೀ ಕಾಡನ್ನೆಲ್ಲ ಸುಟ್ಟಾಕೋದು. ಈಗಾದರೆ ಮತ್ತು ಯಾವ ಮಳೆಗಾಲ ಆಗ್ಬೇಕು, ಯಾವ ಬರಗಾಲ ಬಂದೇ ಬರುತ್ತೆ. ಮತ್ತು ಕಾಡು ನಾಶ ಆಯಿತು ಅಂದರೆ ಇಮಿಡಿಯೇಟ್ಲಿ ಬರಗಾಲ ಬರ ಬಂದೇ ಬರಲೇಬೇಕಲ್ಲ ಅಲ್ವರ? ಏನು ಹೇಳಿದ್ರು ನಮ್ಮ ಜನ ಅರ್ಥ ಮಾಡ್ಕೊಳಲ್ಲ. ನಾವು ವೀಡಿಯೋದಲ್ಲಿ ಹೇಳೋದಷ್ಟೇ ಮುಟ್ಟೋದಿಲ್ಲ, ಯಾಕಂದರೆ ನಮ್ಮ ವೀಡಿಯೋಗಳು ಜಾಸ್ತಿ ಓಡಲ್ಲ ಅಷ್ಟೇ. ಸ್ನೇಹಿತರೆ, ಈ ವಿಡಿಯೋ ಏನಾದ್ರು ನೀವು ನೋಡ್ತಿದ್ರೆ ಬೈಕರ್ ಫ್ರೆಂಡ್ಸಿಗೆ ಯಾರಾದ್ರೆ ಅವರಿಗೆ ಶೇರ್ ಮಾಡಿಬಿಡ್ರಿ, ಅವ್ರಿಗೆ ಹೇಳ್ಬಿಡ್ರಿ. ಅವ್ರಿಗೆ ಏನಾರು ಒಂದು ಒಳ್ಳೆ ಆಫ್ ರೋಡ್ ಮಾಡ್ಬೇಕು ಅಂದರೆ ಏನಿದು, ನಾವು ಸಾತೋಡಿ ಹೋಗ್ತೀವಲ್ಲ, ಅಲ್ಲಿಂದ ಬರ್ತಾ ಶಿವಪುರ ಹೆಂಗೆ ಏನು ಹಂಗಿಗೆ ಬಿಡ್ಜಿದ್ದಲ್ಲ, ಆ ರೂಟಿಂದ ಉಳವಿ ರೋಡಿಗೆ ಬರೋದಕ್ಕೆ ಹೇಳಿ ಒಳ್ಳೊಳ್ಳೆ ಒಂದೊಳ್ಳೆ ಆಫ್ ರೋಡ್ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅವರಿಗೆ. ಫುಲ್ಲು ಧೂಳ ಎಕ್ಸ್ಪೀರಿಯನ್ಸ್ ಬಂದೀವಿ ನಾವು. ಈ ವಿಡಿಯೋನ ಫುಲ್ ನೋಡಿದವ್ರಿಗೆ ಗೊತ್ತಾಗುತ್ತಿದೆ ಏನಿದೆ ಹೆಂಗೆ ಅಂತ. ನಾನು ಅಷ್ಟು ಕವರ್ ಮಾಡಿಲ್ಲ, ಗೋಪಿ ಬ್ರೋ ಖಂಡಿತ ಮಾಡಿರ್ತಾರೆ. ಓ ಡ್ರ್ ಅಂತದ್ದು ಗಾಡಿ ಹಂಗೆ. ಆಫ್ ರೋಡ್ ಮಾಡೋರಿಗೆ ಮಾತ್ರ ಹೇಳಿ ಮಾಡಿಸಿದ ರೋಡು ಇದೀ. ಇವಾಗ ಟಾರ್ ಕಾಣ್ತಾ ಇದೆ, ಎಷ್ಟೋ ಮಟ್ಟ ಬಂದಿದ್ದೆಲ್ಲ ಬರೇ ಕಲ್ಲೇ. ಏನಿಲ್ಲ ಬರ್ರಿ, ಹಿಂಗೆ ಹೋಗಣ್ರಿ, ಹಿಂಗೆ ಹೋಗೊಂಬರ್ರಿ. ಇಲ್ಲಿ ನೋಡಿ welcome ಮಾಡಕತ್ತಾರ, welcome. ಸಣ್ಣ ಕನ್ಫ್ಯೂಷನ್ ಅಷ್ಟೇ, ಬೇರೆ ಏನೂ ಇಲ್ಲ ಯಾವ ಕಡೆ ದಿಕ್ಕಿಗೆ ಹೋಗ್ಬೇಕಂತ. ನೀವೇನಾರು ಒಬ್ಬರೇ ಬಂದರೆ ಈ ರೋಡೊಳಗೆ ನಿಮ್ಮ ಕತೆ ಪಿಕ್ಚರ್ ಬಿಡ್ತು ಅಂತಾನೆ ರಾತ್ರಿ ಏನಾರ ಬಂದರೆ ಈ ರೋಡೊಳಗೆ ನೀವು. ಇವಾಗೇ ಒಬ್ಬೊಬ್ರು ಹೋಗಕ್ಕೆ ಆಗ್ತಾಯಿಲ್ಲ ಇಲ್ಲಿ. ಅಂತೂ ಇಂತೂ ಒಂದು ಒಳ್ಳೆ ರೋಡ್ ಸಿಕ್ತು. ಫುಲ್ ಕಾಡೊಳಗಿದೆ ಸ್ನೇಹಿತರೆ ಇದು ರೋಡು. ಉಶ್ ಅಯ್ಯಪ್ಪ ಅಯ್ಯಯ್ಯಪ್ಪ.
ಏನಿಲ್ಲ, ಬೆವ್ರು ಕಿತ್ಕೊಂಡ್ ಬರ್ತಾ ಇದೆ ಅಷ್ಟೇ, ಅದು ಬಿಟ್ಟರೆ ಏನಿಲ್ಲ. ಗಂಟಲಲ್ಲಿ ಕಿರಿಕಿರಿ. ವಿಕ್ಸಕ್ಷನ್ ಫೈವ್ ಹಂಡ್ರೆಡ್ ಡಿಕ್ಕಿ ಡಿಕ್ಕಿ ಡಿಕ್ಕಿ. ಯಾವ ಕಾಲದಾಗ ಆಗಿತ್ತು ಏನು ರೋಡ್ ಇದು. ಕಾಡು ಕೋಳಿ ಹೋಗ್ತಾ ಇದ್ದಾವೆ. ನಿಧಾನ ನಿಧಾನ, ನುಗ್ಲೆ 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 ನುಗ್ಲೆ. Full off road. ಮಣ್ಣೆಲ್ಲ ಸೌದೋಗಿದೆ. ಆ ನಮ್ಮನೆ ಹತ್ಸ್ಬೇಕಿಲ್ಲ ಗಾಡಿಗಳು. ಬ್ರೋ ಇಲ್ಲಿ ಏನಾರ ಆಗಲಿ ಮಳೆಗಾಲದಾಗ ಒಂದ್ಸತಿ ಬರಲೇಬೇಕು ಬ್ರೋ. ಏನಾರ ಆಗಲಿ ಗಾಡಿನ ಒಂದು ಗಾಡಿ ಹಾಕ್ಯಂಡು ಹೋಗ್ಲಿ, ಗಾಡಿ ತಗೊಂಬಂದು ಇನ್ನೊಂದು ಗಾಡಿ ಹಾಕ್ಯಂಡು ಹೋಗ್ಲಿ. ಫುಲ್ಲು ಅಪ್ಪು. ಇದಕ್ಕಿಂತ ಆಫ್ ರೋಡ್ ಬೇಕಾ? ಅವ್ರೊಂದು ಮಾತು ಕೇಳ್ರಿ ಉಳಿ ಹೋಗತನ, ಒಂದು ಮಾತು ಕೇಳ್ರಿ ಉಳಿ ಹೋಗತನ.
ಉಳ್ವಿ ಉಳ್ವಿ ಕೇಳ್ರಿ.
These brothers my guys, know that they fly, know that they ride or die. I keep boys by my side, C J Ike, now I gotta roll with ice. Cold, these brothers my guys, know that they fly, know that they ride or die. I keep boys by my side, C J Ike, now I gotta roll with ice.
full competition.
Ride or die, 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 ride or die.
ಬೀಳ್ತಾರೆ ಬೀಳ್ತಾರೆ.
Cold, These brothers my guys, know that they fly, know that they ride or die. I keep boys by my side, C J Ike, now I gotta ride or die. Cold, these brothers my guys, know that they fly, know that they ride or die. I keep boys by my side, C J Ike, now I gotta roll with ice. Cold, these brothers my
ಸ್ನೇಹಿತರೆ, ಶಿವಪುರ ಆಫ್ ರೋಡ್ ಮುಗಿಸ್ಕೊಂಡು ಉಳವಿಯ ಶ್ರೀ ಚನ್ನಬಸವೇಶ್ವರ ಮಹಾದ್ವಾರ ಇಲ್ಲಿ ಬಂದಿದ್ದೀವಿ ಇವಾಗ. ಏನಂದ್ರೆ ದೇವಸ್ಥಾನಕ್ಕೆ ಹೋಗಲ್ಲ, ಹಾಗೆ ಜಸ್ಟ್ ನಿಮಗೆ ತೋರಿಸ್ಬೇಕಂತೇಳಿ. ಹಾಂ, ಎಲ್ಲಿ ಹೋಗೋದು ಬೇಡ, ಬರ್ತಾಡ್ರಿ ಅವರು.
ಹೋಗಿ ಬರ್ತೀರಾ? ಸ್ವಲ್ಪ ಆಗ್ಬೋದು.
ಅನ್ಎಕ್ಸ್ಪೆಕ್ಟೆಡ್ ಆಫ್ ಆಫ್ ರೋಡ್ ಅದು.
ಏನ್ ನಿಮ್ದು ಏನಾಯ್ತು?
ಹಾಂ, ಏನ್ ಬ್ರೋ ನೀವು ಎಕ್ಸ್ಪೆಕ್ಟ್ ಮಾಡಿದ್ರು ಆಫ್ ರೋಡ್ ಹಿಂಗಿರ್ತೈತಿ ಅಂತ?
ಕಾಡ್ಕೋಳಿ ಹೋಗ್ಬಿಟ್ಟ ನಾನು ಅನ್ಕೊಂಡಿದ್ದಿಲ್ಲ. ಎರಡು ಕಾಡ್ಕೋಳಿ ಹೋದ್ವು, ಗಂಡು ಹೆಣ್ಣು. ಇವ್ರು ಯಾರು ನೋಡಿದ್ರು, ನಾನು ಅದ್ ನೋಡ್ತಿದ್ದೀನಿ, ಅಲ್ಲೇ ಮಡ್ಡ ಇತ್ತು, ಮತ್ತೆ ಗ್ರಿಪ್ಪೇ ಸಿಗ್ಲಿಲ್ಲ.
ಸಜೆಷನ್ ಮಾಡ್ತೀರಾ ಬರೋಕೆ ರೈಡರ್ಗಳಿಗೆ ಆ ರೋಡಿಗೆ?
ಮಾಡೋಣ ಪಕ್ಕ.
ಹಾಂ, ಸಖತ್ತಾಗೈತೆ ರೈ ರೋಡ್ ಮಾತ್ರ.
ಇದು ಸಾತೋಡಿ ಫಾಲ್ಸ್ ಮುಗಿಸ್ಕೊಂಡು ಕ್ಲೇ ಬ್ರಿಡ್ಜು, ಅಲ್ಲಿಂದ ದಾಂಡೇಲಿ ಇದ್ಯಾವ್ದು ರೂಟ್
ಹಾಂ ಹಾಂ, ಉಳವಿ ಇದು, ಉಳವಿ ಶಿವಪುರ ಬ್ರಿಡ್ಜ್ ಟು ಉಳವಿ. ಯಾರ ಸ್ನೇಹಿತರು ಇಂಟ್ರೆಸ್ಟ್ ಇದ್ರೆ ಬರ್ಬೋದು, ಭಾಳ ಮಸ್ತ್ ಇದೆ. ಆದರೆ ಏನು ಗೊತ್ತಾ,
ಎಗರ್ಸಿದ್ರು ಎಗರ್ಸಿದ್ರು ಮಳ್ಳು ಎಲ್ಲ ನನ್ನ ಮೇಲೆ ಬಂದು
ಸ್ವಲ್ಪ ಗ್ಯಾಪ್ ಇಟ್ಕೋಬೇಕು.
ಇವ್ರು ಬ್ರೇಕ್ ಹಾಕಿದ್ರೆ ನಾನು ಬ್ರೇಕ್
ಅಲ್ಲ, ನಮ್ಮಿಬ್ಬರಿಗೆ ಏನು ಗೊತ್ತಾ, ಯಾರು ಬೀಳ್ತೀವಿ ನಾವು ಅಂತೇಳಿ ನಮಗೆ ನಾವೇ ಗೆಸ್ ಮಾಡ್ಕೊಂತ ಹೊಡಿಯಕತ್ತೀವಿ ಗಾಡಿನ. ಏನ್ಬ್ರ
ಸಖತ್ತಾಗಿತ್ತು ಆಫ್ ರೋಡು.
ಅದಕ್ಕೆ ಬಿಟ್ಟ ಬಿಟ್ಟ ನಿಮ್ಮನ್ನ ಮುಂದಕ್ಕೆ ಹೋಗಿ ಹೋಗ್.
ನಿಮ್ದು ನೋಡ್ರಿ ಧೂಳ ಆಗಿರೋದು ಲಾಸ್ಟಿಗೆ ಬಂದ್ರೆ ಪೂರ್ತಿ ಫುಲ್ ಕೆಂಪು ಆಗ್ಬಿಟ್ರಿ.
ನಮ್ದೇ ಅಲ್ಲ ಸರ್ ಆರಿರೋದು.
ಅಯ್ಯಪ್ಪ, ನಮ್ದು ಅಷ್ಟೇನಿಲ್ಲ.
ಇಬ್ರದ್ದು ಹಂಗೆ ಆಗೈತಿ. ನಂದು ಜಾಸ್ತಿ, ನನಗಿಂತ ಅವ್ರು ಜಾಸ್ತಿ, ಅವ್ರಿಗಿಂತ ಅವ್ರು ಜಾಸ್ತಿ.
ಅಕ್ಕಪಕ್ಕ ಇದ್ರೆ ನಿಮಗೆ ಹೆಂಗ್ ಆರುತ್ತೆ?
ಅದ್ರಲ್ಲಿ ನನ್ನ ಎಕ್ಸಾಸ್ಟ್ ಬಡ್ ಬಡ್ ಅನ್ನೋ ಹೊಡಿತದದು.
ಹಾಂ,
ಹ್ಞೂ
ನಮ್ದು ನಾರ್ಮಲ್ ಗಾಡಿ, ನಿಮ್ದು exhaust change, air filter change.
ನಿಮ್ಮ ಫೋನ್ ಕೊಡಿ ಸರ್, ಒಂದು ಫೋಟೋ ತೆಗೆದು
ನೋಡಿ ಸ್ನೇಹಿತರೆ, ಉಳವಿ ಬಂದಿದ್ವಿ. ಒಬ್ರು ಅಣ್ಣವ್ರ ಫೋಟೋ ತಗೊಂಡ ಇದ್ದಾರೆ ನಮ್ಮವ್ವ.
ಒಂದೇನೋ ಖುಷಿ.
ಏನು ಸರ್ ನಿಮ್ಮ ಹೆಸರು?
ಗಂಗಾಧರ ಹಿರೇಮಠ ಅಂತಂದ್ರೆ ಹುಬ್ಳಿ ತಾಲೂಕು ರೀ ನಮ್ಮದು, ಹುಬ್ಳಿ ತಾಲೂಕು ರೀ.
ಹಾಂ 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 ಯಾವೂರು? ಹುಬ್ಳನಾ? ಹಾಂ, Kiran payaniga ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು, ಅವ್ರದ್ದು ಡಿ ವಿ ಜಿ ಶಶಿ ಅಂತೇಳಿ. ಆ ವಿಡಿಯೋದಾಗ ಬರ್ತೀರಿ ನೋಡಿರಿ ನೀವು.
Yes sir, thank you.
Subscribe ಮಾಡ್ಕೊಂಬಿಡ್ರಿ, ನಮ್ದು ಹಾಕ್ತೀನಿ ಫೋಟೋ. ಹಾಂ, ಇದೇ ಮಾಡ್ಕೊಂಡಿದ್ದೆ.
ದೇವ್ರಿ ಜಾತ್ರೆ One twenty five.
ಹಾಂ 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 ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಹುಬ್ಳಿ ಇಲ್ಲಿಂದ? One twenty five. Bus ಎಲ್ಲ ಚೆನ್ನಾಗಿ ಎಲ್ಲ ಸೌಕರ್ಯ ಐತ್ರಿ ಇಲ್ಲಿ ಅಡ್ಡಾಡೋಕ್ಕೆಲ್ಲ?
ಎಲ್ಲ ಸೌಕರ್ಯ ಐತ್ರಿ, ಯಾವುದಕ್ಕೂ ತೊಂದರೆ ಇಲ್ಲ ರಾಜ್ಯ ಎಲ್ಲದಕ್ಕೂ.
ಹಾಂ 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 ಪ್ರಸಾದ ಎಲ್ಲ ಸಿಗುತ್ತಲ್ರಿ ಇಲ್ಲಿ ಮಧ್ಯಾಹ್ನ? ಪ್ರಸಾದ ಎಲ್ಲ ಸಿಗುತ್ತೆ ಇಲ್ಲಿ.
ಹಾಂ, ಒಳ್ಳೇದು ರೀ.
ಓಕೆ ಓಕೆ, ಬರೋಣ್ರ, thank you. ನೋಡಿ ಸ್ನೇಹಿತರ, ಪಾಪ ಅವರೇ ಬಂದರು, ನಮ್ಮನ್ನು ನಿಲ್ಲಿಸಿ ಫೋಟೋ ತಗೊಂಡ್ರು, ಖುಷಿ ಆಯ್ತು ನಮಗೆ. ಏನಿಲ್ಲ, ಇದೇ ಇಷ್ಟ ಚಿಕ್ಕ ಪುಟ್ಟನ ನಮಗೆ ಖುಷಿ. ನಾವೇನು ದೊಡ್ಡ ಸೆಲೆಬ್ರಿಟಿಗಳು ಅಂತಂತಲ್ಲ, ಏನೋ ಒಂದು ಚಿಕ್ಕದಾಗಿ ಆ ಥರ ಫೋಟೋ ತಕ್ಕೊಂಡು ಮಾತಾಡ್ಸ್ತಾರಲ್ಲ, ಅದೇ ನಮಗೆ ಒಂಥರ ಖುಷಿ ಕೊಡುತ್ತೆ. ಅದಕ್ಕೋಸ್ಕರನೇ ನಮಗೆ ಏನೋ ಒಂಥರ ರೈಡ್ ಮಾಡೋದಕ್ಕೆ ಜಾಸ್ತಿ ಒಂದು ಸ್ವಲ್ಪ ಇಂಟ್ರೆಸ್ಟ್ ಬರುತ್ತೆ. Okay, towards Dandeli. First Joida ಹೋಗಿ ಅಲ್ಲಿಂದ ದಾಂಡೇಲಿ ಹೋಗೋಣ. ಆಫ್ ರೋಡ್ ಹೊಡೆದು ಕಣ್ಣೆಲ್ಲ ಕೆಂಪಾಗ್ಬಿಟ್ಟವೆ. ಎಷ್ಟಾಗತ್ತೆ ಸರ್ ಇನ್ನು?
ನಲವತ್ತೆರಡು ನಲವತ್ತೆರಡು
ಸರ್ ಎಷ್ಟಾಗತ್ತೆ ಇನ್ನು ಒಳಗೆ? ಇನ್ನು ಎಷ್ಟು ಕಿಲೋಮೀಟ್ರ್ ಇದೆ? ಮೂವತ್ತು ಕಿಲೋಮೀಟ್ರ್ ಆಯ್ತಾ?
ಅದರಲ್ಲಿ ಹನ್ನೆರಡು kilo.
Okay, thanks.
ಎಷ್ಟಂತಣ?
ಮೂವತ್ತು.
ಮೂವತ್ತ?
ಸ್ನೇಹಿತರೆ, ಮತ್ತೆ ಕಾಡೊಳಗೆ ಎಂಟ್ರಿ ತಗೊತಾ ಇದ್ದೀವಿ. ಮತ್ತೆ ಕಾಡೊಳಗೆ ಮೂವತ್ತು ಕಿಲೋಮೀಟ್ರ್ ಜರ್ನಿ ಇವಾಗ. ಫುಲ್ಲು ಕಾಡೊಳಗೆ ಅಡ್ಡಾಡ್ಬಿಟ್ಟಿವಿ ಇವತ್ತು, ಹಗಲಲ್ಲ ಬೆಳಗ್ಗಿಂದ ಕಾಡ್ಬಿಟ್ಟು ಹೊರಗೆ ಬಂದಿಲ್ಲ.
ಚಿರತೆ, ಬ್ಲ್ಯಾಕ್ ಪ್ಯಾಂಟರು, ಕಾಡ್ಕೋಣ, ಇನ್ನೊಂದು ಯಾವುದೋ ಎರಡು ಅನಿಮಲ್ ಹೇಳಿದ್ರು.
ಹಾಂ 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 ಒಟ್ಟು ಸೈಟ್ ಆಗ್ತಾವಂತ್ರ?
ಟೋಟಲ್ ಸೈಟ್ ಆಗುತ್ತೆ ಅಂದರೆ forty two kilometre full forest ಅಂತ.
ಹಾಂ ಓಕೆ. ಒಟ್ಟು ನಿಧಾನಕ್ಕೆ ಹೋಗೋಣ್ರ ಹಂಗಾರ?
ಹೋಗೋಣ, ಹಂಗೆ ಹೋಗೋಣ. ಹದಿನಾರು
ಎಲ್ಲ ನಿಧಾನಕ್ಕೆ ಹೋದ್ರೆ ಸೈಟ್ ಆಗ್ತವೆ, ನೀವು ಸುಮ್ಮ ಬರ್ರ ಅನ್ನಂಗೆ ಹೋದ್ರೆ ಸೈಟ್ ಆಗಲ್ಲ.
ಹೋಗೋದು ಬೇಡ, ಇದು ಮಾಡ್ಕೊಂಡು ಹೋಗೋಣ.
ಹಾಂ, ನಿಧಾನಕ್ಕೆ ಹೋಗ್ಬರ್ರಿ ಮತ್ತೆ. ಸ್ನೇಹಿತರೆ, ಫುಲ್ಲು ವೈಲ್ಡ್ ಅನಿಮಲ್ಸ್ ಇದ್ದಾವೆ. ಗೋಪಿ ಬ್ರೋಗಿ ಹಿಂದ್ಗಡೆ ಹೇಳಿದ್ರಂತಲ್ಲಿ ವಾಚರು, ಫಾರೆಸ್ಟ್ ವಾಚರ್ ಏನಿದ್ರಲ್ಲ ಅಲ್ಲಿ, ನೋಡೋಣ ಯಾವ ಸಿಗುತ್ತೋ ಏನೋ ಗೊತ್ತಿಲ್ಲ.
ಯಾವ ಪ್ರಾಣಿನೂ ಸೈಟ್ ಆಗ್ತಾಯಿಲ್ಲ ಸ್ನೇಹಿತರೆ. ನಮ್ಮನೆ ಬರೋಕ್ಕೆ ಒಂದೂ ಕಾಣಿಸ್ತಾ ಇಲ್ಲ. ಕಾಡ್ಕೋಳಿ ಹತ್ರ ಕಾಡ್ಕೋಳಿ ಮಾತ್ರ ಎರಡು ಸತಿ ಕಾಣಿಸ್ತಷ್ಟೇ. ಅದೇ ಬಿಟ್ಟರೆ ನಾವೇ ನಾಲ್ಕು ಜನ ನರ ಮಾನವರು ಹೋಗ್ತಾ ಇದ್ದೀವಿ ರೋಡ್ ಒಳಗೆ, ಇನ್ಯಾವ ಪ್ರಾಣಿನೂ ಕಾಣಿಸ್ತಾ ಇಲ್ಲ. ಇಲ್ಲಿಂದ ಇನ್ನೂ ದಾಂಡೇಲಿ ಮೂವತ್ತು ಕಿಲೋಮೀಟ್ರ್ ಇದೆ. ಸಿಂತೇರಿ ರಾಕ್ಸ್ ಅಂತೇಳಿ ಬಂದಿದ್ವಿ, ಕ್ಲೋಸ್ ಆಗಿದೆ. ಬೆಳಗ್ಗೆ ಒಂಬತ್ತರಿಂದ ಸಂಜೆ ಆರು ಗಂಟೆ ಮಟ್ಟ ಅಷ್ಟೇ ಇರೋ ಟೈಮಿಂಗ್ಸು. ಏನು ಮಾಡೋಕ್ಕಾಗಲ್ಲ, ದುರ್ವಿಧಿ. ಸ್ವಲ್ಪ ಬೇಗ ಬಂದರೆ ಸಿಗ್ತಾಯಿತ್ತು, ಪರವಾಗಿಲ್ಲ. ಏನು ಇನ್ನೊಂದು ಸತಿ ಬಂದಾಗ ಮತ್ತೆ ನೋಡೋಣ. ಸೊ ಸ್ನೇಹಿತರೆ, ಫೈನಲಿ ದಾಂಡೇಲಿ ಬಂದಾಯಿತು. ಇಲ್ಲೇ ಒಂದು ರೆಸಾರ್ಟ್ ಬುಕ್ ಮಾಡಿದರು ಬಾಲಾಜಿಯವರು. ಸೊ ಆ ರೆಸಾರ್ಟಿಗೆ ಬಂದೀವಿ. ನಿಮ್ಮದು ಗಾಡಿ ಪಾರ್ಕಿಂಗ್ ಎಲ್ಲಿ ಇಲ್ರ?
ಬ್ಯಾಕ್ ಸೈಡ್ ಇದೆ, ಅದೇ ಹೇಳ್ತಾ ಇದ್ದೇನಲ್ಲ, ಬ್ಯಾಕ್ ಸೈಡ್ ಇದೆ, ಜಾಗ ಇದೆ ಅಲ್ಲಿ, ಸೆಕ್ಯೂರಿಟಿ ಇದ್ದಾರೆ ಇಲ್ಲಿ, ಸೆಕ್ಯೂರಿಟಿ ಇರ್ತಾರೆ,
ಅಲ್ಲ, ಒಟ್ಟು ನಿಮ್ಗೆ ನಿಮ್ದೇನು ನೀವೇನು ಸೆಕ್ಯೂರಿಟಿ ಕೊಡಲ್ಲ, ನೋಡ್ಕೊಂತಾರೆ, ಏನೋ ಸಮಸ್ಯೆ ಇಲ್ಲ
ಸಮಸ್ಯೆ ಇಲ್ಲ.
ಅಲ್ಲಿ ಗಾಡಿ, ಯಾಕಂದ್ರೆ ಮತ್ತೇನೋ ಸಮಸ್ಯೆ ಆಗ್ಬಾರ್ದು.
ಇಷ್ಟುವರೆಗೆ ಏನಾಗಲಿಲ್ಲ, ಇಷ್ಟುವರೆಗೆ ಏನಾಗಲಿಲ್ಲ, ಇನ್ನೂ ಮುಂದೆ ಏನಾಗಬಾರ್ದು ಅಂತೇಳಿ ಇದಿದೆ.
ಇದ್ರ ಮೇಲೆ ಆಗೋದು ಬೇಡ. ಹಾಂ, ಅದಕ್ಕೋಸ್ಕರ. ಹ್ಞೂ ನಡ್ರಿ, ಬಿಡೋಣ ನಡ್ರಿ, ಹಿಂದೆ ಬಿಡೋಣ್ರಿ.
ಏ.